Doctor bro ಚೀನಾದಲ್ಲಿ ಹೋದಾಗ ಚೀನಾದ ಎಜುಕೇಶನ್ ಸಿಸ್ಟಮ್ ಬಗ್ಗೆ ಮಾತನಾಡ್ತಾ ನಮ್ಮ ದೇಶದಲ್ಲಿ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ಚುತ್ತಾ ವಿದ್ಯಾರ್ಥಿಗಳನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಹೇಳಿರುವಂತಹ ವಿಡಿಯೋ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳುವಂತವರು ಒಬ್ಬ ಶಾಸಕ ವಿದ್ಯಾರ್ಥಿಗಳನ್ನ ನಿಲ್ಲಿಸಿಕೊಂಡು ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿಸಿರುವುದು ಮಂಗಳೂರಿನ ಶಾಸಕ ವೇದವ್ಯಾಸ್ ಕಾಮತ್. ವೇದವ್ಯಾಸ್ ಕಾಮತ್ರಿಗೆ ತನ್ನ ಕರಾವಳಿಯ ಭಾಗದಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ದೌರ್ಜನ್ಯದ ಬಗ್ಗೆ ಗೊತ್ತಿಲ್ಲ. ಇದೇ ಬೆಳ್ತಂಗಡಿ ತಾಲೂಕಿನ ಒಂದು ಶಾಲೆಯಲ್ಲಿ ಒಂದು ಹೆಣ್ಣು ಮಗಳು ಕೀಟನಾಶಕ ಸೇವಿಸಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಇಬ್ಬರು ಶಿಕ್ಷಕರು ಮಾಡಿರುವಂತಹ ಕೃತ್ಯದಿಂದ. ಒಂದೂವರೆ ತಿಂಗಳ ಹಿಂದೆ ಅದೇ ಶಾಲೆಯಲ್ಲಿ ಒಂದು ಹೆಣ್ಣು ಮಗಳನ್ನ ಐದು ತಿಂಗಳು ಗರ್ಭಿಣಿ ಮಾಡಿದ್ದಾರೆ ಅಂತೇಳಿ ಒಬ್ಬ ಶಿಕ್ಷಕನ ಮೇಲೆ ಆರೋಪ ಬಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಆ ಕಂಪ್ಲೇಂಟ್ ಅನ್ನ ಮುಚ್ಚಿ ಹಾಕಿ ಬೇರೆಯವನನ್ನ ಅಪರಾಧಿ ಸ್ಥಾನದಲ್ಲಿ ಕೂರಿಸ್ತಾರೆ. ಇದು ಯಾವುದೂ ಸಹ ವೇದವ್ಯಾಸ ಕಾಮತ್ರ ಗಮನಕ್ಕೆ ಬರೋದೇ ಇಲ್ಲ. ಕೂಗಳತೆಯಲ್ಲಿರುವಂತಹ ಕರಾವಳಿಯ ಭಾಗದಲ್ಲಿ ಇಲ್ಲಿ ಕ್ರೈಸ್ತ ಮಿಷನರಿನಲ್ಲಿ ಏನು ಒಂದು ಶಿಕ್ಷಕಿ ಶ್ರೀರಾಮರ ಬಗ್ಗೆ ಮಾತನಾಡಿದ್ದಾರೆ ಅಂತ ಹೇಳುವಂತಹ ಹೇಳಿಕೆಗಳನ್ನ ಒಬ್ಬ ಜವಾಬ್ದಾರಿಯುತವಾದಂತಹ ಶಾಸಕರು ಆಡಳಿತ ಮಂಡಳಿಯ ಜೊತೆ ಕೂತ್ಕೊಂಡು ಆ ಶಿಕ್ಷಕಿಯನ್ನು ಕರೆಸಿ, ಆ ಶಿಕ್ಷಕಿ ತಪ್ಪು ಮಾಡಿದ್ರೆ ಆ ಶಿಕ್ಷಕಿಯನ್ನು ಅಮಾನತುಗೊಳಿಸಿ ವಜಾಗೊಳಿಸಬೇಕಾಗಿತ್ತು. ಅದು ಬಿಟ್ಟು ಮಕ್ಕಳನ್ನ, ಪ್ರಾಥಮಿಕ ಪ್ರೌಢಶಾಲೆಯ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಬಂದು ಆ ಮಕ್ಕಳ ಕೈನಲ್ಲಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಿಸಿರುವಂಥದ್ದು. ಜೈ ಶ್ರೀರಾಮ್ ಹೇಳಿಸೋದು ತಪ್ಪಲ್ಲ, ಅದು ಮಕ್ಕಳ ಮನಸ್ಸಿನಲ್ಲಿ ಮನೆಗಳಲ್ಲಿ ಮಾಡಬೇಕಾಗಿರುವಂಥದ್ದು. ಶಾಲೆಯಲ್ಲಿ ಶಾಲೆಯ ಮುಂದುಗಡೆ ಜೈ ಶ್ರೀರಾಮ್ ಅಂತ ಹೇಳಿಸಿ ಕಂದಕಗಳನ್ನು ಮೂಡಿಸುವಂತಹ ಕೆಲಸ ಮಾಡಿರುವಂಥದ್ದು. ಆ ಮಕ್ಕಳ ಮನಸ್ಸಿನಲ್ಲಿ ಏನು ಕ ಬೀಜವನ್ನು, ದ್ವೇಷದ ಬೀಜವನ್ನು ಬಿತ್ತುವಂತಹ ಕೆಲಸ ಮಾಡಿರುವಂಥದ್ದು ಒಬ್ಬ ಜನಪ್ರತಿನಿಧಿಯಾಗಿ ಮಾಡುವಂತಹ ಕೆಲಸವಾಯಿತು. ಅದೇ ಕರಾವಳಿಯ ಭಾಗದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆಯಲ್ಲ, ಅಪ್ರಾಪ್ತ ಬಾಲಕಿ ಪದ್ಮಲತಾ ಮತ್ತು ಸೌಜನ್ಯರ ಮೇಲೆ ಅತ್ಯಾಚಾರ ಆಗಿ ಹನ್ನೆರಡು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರಲ್ಲ, ಒಂದು ದಿನವಾದರೂ ವೇದವ್ಯಾಸ್ ಕಾಮತ್ ಅವರು ಅವರೂ ಹಿಂದೂಗಳೇ. ಇವತ್ತೇನು ಬೆಳ್ತಂಗಡಿನಲ್ಲಿ ಆತ್ಮಹತ್ಯೆಗೆ ಶರಣಾಗಿರುವಂತಹ ಅಪ್ರಾಪ್ತ ಬಾಲಕಿ ವಿದ್ಯಾರ್ಥಿನಿಯೂ ಸಹ ಹಿಂದೂನೇ, ಐದು ತಿಂಗಳ ಗರ್ಭಿಣಿಯಾಗಿರುವಂತಹ ಹೆಣ್ಣು ಮಗಳು ಸಹ ಹಿಂದೂನೇ. ಕುಮಾರಿ ಸೌಜನ್ಯರ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿದಂತ ದುರುಳರು ಅದರಿಂದ ಒಂದು ಜೀವ ಹೋಗಿರುವಂಥದ್ದು. ಸೌಜನ್ಯ ಸಹ ಹಿಂದೂನೇ, ಸೌಜನ್ಯ ತಾಯಿ ಮಗಳ ನ್ಯಾಯಕ್ಕೋಸ್ಕರವಾಗಿ ಬೇಡ್ತಾ ಇದ್ದಾರಲ್ಲ, ಅವರೂ ಹಿಂದೂನೇ. ಒಂದು ಆನೆಯ ಮಾಹುತನ ನಾರಾಯಣ, ನಾರಾಯಣನ ತಂಗಿ ಐವತ್ತು ವರ್ಷದ ವೃದ್ಧೆಯ ಮೇಲೆ ಅತ್ಯಾಚಾರ ಮಾಡಿದಾರಲ್ಲ, ಯಮುನರೂ ತಂದೆ ಹಿಂದುವೇ ಆಗಿದ್ದಾರೆ. ಇಷ್ಟೆಲ್ಲ ಹಿಂದೂಗಳ ಮೇಲೆ ಅನ್ಯಾಯ ಆಗ್ತಿದ್ರು ಬಾಯಿ ಮುಚ್ಕೊಂಡು ಕೂತಿರುವಂತಹ ವೇದವ್ಯಾಸ್ ಕಾಮತ್ ಅವರು ಏನೂ ಅರಿಯದ ಎಳೆ ಮನಸ್ಸುಗಳ ಮುಂದೆ ಹೋಗಿ ಈ ರೀತಿಯಾದಂತಹ ಕಂದಕಗಳನ್ನ ಮೂಡಿಸ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ನಾವು ಯಾವ ಸ್ಥಿತಿಲಿದ್ದೀವಿ? ಆ ಡಾಕ್ಟರ್ ಬ್ರೋ ಹೇಳ್ತಾ ಇರುವುದು ಸತ್ಯ. ಅವರು ಹೇಳಿರುವಂಥದ್ದನ್ನೇ ಇಲ್ಲಿ ಮಾಡ್ತಾ ಇರುವಂಥದ್ದು. ಮಕ್ಕಳ ಮನಸ್ಸಿನ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ? ವೇದವ್ಯಾಸ್ ಕಾಮತ್ ಅವರು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಇಷ್ಟೆಲ್ಲ ಹೇಳಿದ್ರಲ್ಲ, ಕ್ರೈಸ್ತ ಮಿಷನರಿಗಳು ಇಡೀ ಕರ್ನಾಟಕಾದ್ಯಂತ, ಭಾರತ ದೇಶಾದ್ಯಂತ ಪ್ರಮುಖ ಜಿಲ್ಲೆಗಳಲ್ಲಿ, ಪ್ರಮುಖ ನಗರಗಳಲ್ಲಿ ಕ್ರೈಸ್ತ ಮಿಷನರಿಗಳು ನಡೆಸ್ತಾ ಇರುವಂತಹ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಗೊತ್ತಿದೆಯಾ? ಉಚಿತವಾಗಿ ಶಿಕ್ಷಣ ಕೊಡ್ತಾರೆ, ಕಡಿಮೆ ದರದಲ್ಲಿ ಉತ್ತಮ ಮಟ್ಟದ ಶಿಕ್ಷಣ ಕೊಡ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ, ವ್ಯವಹಾರಕ್ಕೆ ಬಳಸ್ಕೊಳ್ಳೋದಿಲ್ಲ. ನೀವೆಷ್ಟು ಶಿಕ್ ಹಿಂದೂಗಳಿಗೋಸ್ಕರ ಎಷ್ಟು ಶಿಕ್ಷಣ ಸಂಸ್ಥೆಗಳನ್ನು ತೆರೆದಿದ್ದೀರಿ, ಎಷ್ಟು ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದೀರಿ, ಎಷ್ಟು ಕಡಿಮೆ ದರದಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದೀರಿ ವೇದವ್ಯಾಸ್ ಕಾಮತ್ರವರೇ? ಇವತ್ತು ನೂರು ವರ್ಷಗಳ ಸಂಘಟನೆ, ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರ ಹುಟ್ಟಿಕೊಂಡಿರುವಂತಹ ಸಂಘಟನೆಗಳು ಹಿಂದೂಗಳಿಗೋಸ್ಕರವಾಗಿ ಉಚಿತವಾದಂತಹ ಶಿಕ್ಷಣ ಸಂಸ್ಥೆಗಳನ್ನ ತೆರೆಯಬೇಕಾಗಿತ್ತು, ತೆರೆದಿಲ್ಲ. ಇವತ್ತು ಕ್ರೈಸ್ತ ಮಿಷನರಿಗಳು ನಡೆಸುತ್ತಿರುವಂತಹ ಶಾಲೆಗಳಲ್ಲೇ ಓದಿರುವಂತಹ ಕೋಟ್ಯಾಂತರ ಜನ ಇವತ್ತು ಉತ್ತಮವಾದಂತಹ ಹುದ್ದೆಗಳಲ್ಲಿದ್ದಾರೆ. ಯಾತಕ್ಕೆ? ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಇರುವಂತಹ ಕ್ರೈಸ್ತರು ಶಿಕ್ಷಣ ಸಂಸ್ಥೆಗಳನ್ನ ನಡೆಸ್ತಾರೆ, ಉತ್ತಮವಾದಂತಹ ಶಿಕ್ಷಣ ಕೊಡ್ತಾರೆ. ಎಂಬತ್ತೆಂಟು ಪರ್ಸೆಂಟ್ ತೊಂಬತ್ತು ಎಂಬತ್ತು ಪರ್ಸೆಂಟ್ ಇರುವಂತಹ ಹಿಂದೂಗಳು ಹಿಂದೂಗಳಿಗೋಸ್ಕರ ಒಂದು ಶಿಕ್ಷಣ ಸಂಸ್ಥೆ ಮಾಡ್ಲಿಕ್ಕಾಗಲ್ವಾ? ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳನ್ನ ಮಾಡಿ ಆ ಶಿಕ್ಷಣ ಸಂಸ್ಥೆನಲ್ಲಿ ಎಷ್ಟು ಜನಕ್ಕೆ ಉಚಿತವಾಗಿ ನೀವು ಪ್ರವೇಶವನ್ನ ಕೊಟ್ಟಿದ್ದೀರಿ? ಒಂದು ಪ್ಲೇ ಹೋಮ್ಗೆ ಎಷ್ಟು ಫೀಸನ್ನು ಫಿಕ್ಸ್ ಮಾಡ್ತಾ ಇದ್ದೀರಿ? ಇದು ವಾಸ್ತವ. ಕ್ರೈಸ್ತ ಮಿಷನರಿಗಳು ನಡೆಸ್ತಾ ಇರುವಂತಹ ಶಾಲೆಗಳಲ್ಲಿ ಹಿಂದೂ ಮಕ್ಕಳು ಓದ್ತಾ ಇದ್ದಾರೆ, ಅದರ ಬಗ್ಗೆ ಗಮನ ಇಲ್ಲ. ಅಲ್ಲಿ ವಿದ್ಯಾವಂತರಾಗ್ತಾ ಇದ್ದಾರೆ, ಅದರ ಬಗ್ಗೆ ಗಮನ ಇಲ್ಲ. ವೇದವ್ಯಾಸ್ ಕಾಮತ್ ಅವರು ಬಂದು ಅಲ್ಲಿ ಮಕ್ಕಳ ಮನಸ್ಸಿನಲ್ಲಿ ದ್ವೇಷವನ್ನು ಬಿತ್ತುವಂತ ಕೆಲಸ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ?
ಪ್ರಶ್ನೆ ಮಾಡಿ. ಕರಾವಳಿಯ ಭಾಗದಲ್ಲಿ ಸೌಜನ್ಯ ಹೋರಾಟಗಾರರ ಜೊತೆ ನಿಂತ್ಕೊಂಡು ಅವ್ರ ಜೊತೆ ಪ್ರಶ್ನೆ ಕುತ್ಕೊಂಡು ಸರ್ಕಾರವನ್ನು ಪ್ರಶ್ನೆ ಮಾಡಿ ಉನ್ನತ ಮಟ್ಟದ ತನಿಖೆಗೆ ಆಗ್ರಹ ಪಡಿಸಿ. ವೇದವ್ಯಾಸ್ ಕಾಮತ್ ಅವರೇ, ನೀವೊಬ್ಬರು ಜನಪ್ರತಿನಿಧಿ, ಆ ಭಾಗದ ಜನಪ್ರತಿನಿಧಿ, ಶಾಸಕರು, ಎರಡು ಬಾರಿ ಶಾಸಕರಾಗಿರುವಂಥವರು, ಪ್ರಶ್ನೆ ಮಾಡಿ. ಅದ್ಯಾವುದೂ ಆಗೋದಿಲ್ಲ. ಅವ್ರು ಯಾರು ಹಿಂದೂಗಳಲ್ವಾ ನಿಮಗೆ? ಇದು ನಮ್ಮ ದೇಶದ ಹಿಂದೂಗಳ ಇವತ್ತಿನ ದಯನೀಯ ಸ್ಥಿತಿಗೆ ಇಂತಹ ರಾಜಕಾರಣಿಗಳು ಇಂತಹ ರಾಜಕಾರಣಿಗಳು ಸ್ವಲಾಭಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇದು. ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯಗಳನ್ನ ಕೇಳೋದಿಲ್ಲ, ಹಿಂದೂಗಳಿಗೆ ಆಗುತ್ತಿರುವಂತಹ ಅನ್ಯಾಯಗಳನ್ನ ಪ್ರಶ್ನೆ ಮಾಡೋದಿಲ್ಲ, ಎಳೆ ಮಕ್ಕಳ ಮನಸ್ಸಿನಲ್ಲಿ ದ್ವೇಷವನ್ನು ಹುಟ್ಟಿಸುವಂತಹ ಕೆಲಸ ಮಾಡುವಂತಹ ಇವತ್ತಿನ ರಾಜಕಾರಣಿಗಳು ಇಡೀ ಧರ್ಮವನ್ನ ಇಡೀ ಧರ್ಮವನ್ನ ದೇಶಭಕ್ತಿಯನ್ನ ಸ್ವಲಾಭಕ್ಕೆ ಬಳಸ್ಕೊಂಡು ಇವತ್ತು ನಮ್ಮ ದೇಶ ಯಾವ ಸ್ಥಿತಿಗೆ ಹೋಗ್ತಾ ಇದೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇಂತಹ ಶಾಸಕರು. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನ ಮಾತಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.